ಹೊಡೆಸ್ತಾನೆ, ದೇವತೆಗಳನ್ನ ರಕ್ಷಣೆ ಮಾಡ್ತಾನೆ ಅಂದ್ರೆ ದೇವರಿಗೂ ಕೂಡ ಪಕ್ಷಪಾತ ಇದೆ ಅಂತ ಹೀಗೆ ಅನಿಸಿದಾಗ ಶುಕಾಚಾರ್ಯರು ಹೇಳುವುದು, ವೇದವ್ಯಾಸರು ಬ್ರಹ್ಮಸೂತ್ರಗಳಲ್ಲಿ ಕೂಡ ಹೇಳುವುದು ಹಾಗೇನಿಲ್ಲ. ದೇವರಿಗೆ ವೈಷಮ್ಯ ನೈರ್ಘಣ್ಯಗೆ ನ ಸಾಪೇಕ್ಷತ್ವ. ದೇವರು ಅವನಿಗೆ ವೈಷಮ್ಯ ನೈರ್ಘಣ್ಯಗಳು ಇಲ್ಲ. ಅಂದ್ರೆ ವೈಷಮ್ಯ ಅಂದ್ರೆ ಪಕ್ಷಪಾತ, ದಯಾರಾಹಿತ್ಯ ಇಂಥದ್ದಿಲ್ಲ, ಕರುಣಾಮಯ ದೇವರು. ಮತ್ತೆ ಒಬ್ಬರಿಗೆ ಕೊಡ್ತಾನೆ, ಒಬ್ಬರಿಗೆ ಕೊಡೋದಿಲ್ಲ, ಒಬ್ಬರನ್ನ ದಡ್ಡರು ಮಾಡ್ತಾನೆ, ಒಬ್ಬರನ್ನ ಬುದ್ಧಿವಂತರನ್ನಾಗಿ ಮಾಡ್ತಾನೆ, ಶ್ರೀಮಂತರನ್ನ ದರಿದ್ರರನ್ನ ಶಿಕ್ಷೆ ಕೊಡೋದು, ದುಃಖ ಕೊಡೋದು, ಹೀಗೆಲ್ಲ ಮಾಡ್ತಾನಲ್ಲ ಅಂದ್ರೆ ದೇವರು ಅವರಿಗೆ ಆಯಾ ರೀತಿಯಲ್ಲಿ ಮಾಡುವುದಕ್ಕೆ ತನ್ನ ಮನಸ್ಸಿಗೆ ಬಂದಂತೆ ಮಾಡುವುದಿಲ್ಲ. ಅವರು ಮಾಡಿದ ಕರ್ಮಗಳನ್ನ ನೋಡುತ್ತಾನೆ. ಇವನೇನು ಒಳ್ಳೆ ಕೆಲಸ ಮಾಡಿದ್ನ, ಹಾಗಾದ್ರೆ ಒಳ್ಳೆ ರೀತಿ ಫಲ ಕೊಡೋಣ, ಕೆಟ್ಟ ಕೆಲಸ ಮಾಡಿದ್ನ ಅವನಿಗೆ ಶಿಕ್ಷೆ ಕೊಡೋಣ ಅಂತ. ಅಂದಮೇಲೆ ಅವನಿಗೆ ಕರ್ಮಾನುಸಾರವಾಗಿ ಫಲ ಕೊಡುವುದರಿಂದ ವೈಷಮ್ಯ ನಿರ್ಘೃಣ್ಯಗಳು ಅಂತನ್ನುವುದು ಇಲ್ಲ. ಒಂದು ಶಾಲೆ, ಒಂದು ಉಪಾಧ್ಯಾಯ, ಒಬ್ಬ ಉಪಾಧ್ಯಾಯ ಅಧ್ಯಾಪಕ, ಅವನ ವಿದ್ಯಾರ್ಥಿಗಳು ಒಂದು 50 ಜನ ಇದ್ದಾರೆ. 50 ಜನ ವಿದ್ಯಾರ್ಥಿಗಳನ್ನ ಉಪಾಧ್ಯಾಯ ಸರಿಯಾಗಿ ನೋಡಬೇಕು, ಸಮವಾಗಿ ನೋಡಬೇಕು. ಅಂದ್ರೆ ಏನ್ ಮಾಡ್ಬೇಕು ಅವನು? ಎಲ್ಲರಿಗೂ ಫಸ್ಟ್ ರ್ಯಾಂಕ್ ಬರುವಂತೆ ಮಾರ್ಕ್ಸ್ ಹಾಕ್ಬೇಕಾ? ಇಲ್ರಿ, ಎಲ್ಲರನ್ನೂ ಸರಿಯಾಗಿ ನೋಡ್ಬೇಕು ಅಂತ ಎಲ್ಲರನ್ನೂ ಫೇಲ್ ಮಾಡ್ಬೇಕಾ? ಇಲ್ಲ. ಯಾರ್ಯಾರು ಹೇಗೆ ಓದಿರ್ತಾರೆ, ಏನೇನು ಬರೆದಿರ್ತಾರೆ, ಅದು ಮಾರ್ಕ್ಸ್ ಕಾರ್ಡ್ ಹಿಡಿದು ತೋರಿಸ್ಬೇಕಾಗ್ತದೆ. ನೋಡಪ್ಪ ಹಿಂಗದೇ, ಮತ್ತೆ ನಾವು ಅದನ್ನ ಏನ್ ಮಾಡ್ಲಿಕ್ಕಾಗ್ತದೆ. ಅದರಂತೆ ದೇವರು ನಮ್ಮ ಕರ್ಮಾನುಸಾರವಾಗಿ ನಮಗೆ ಫಲವನ್ನು ಕೊಡ್ತಾನೆ. ಆದದ್ದರಿಂದ ಅವನಿಗೆ ವೈಷಮ್ಯ ನಿರ್ಧರಣೆಗಳು ಇಲ್ಲ ಅಂತ. ಇನ್ಮೇಲೆ ಯಾವಾಗ ಹೇಳಬಹುದು ಅಂದರೆ, ಕೆಲವರು ಏನೂ ಬರೆದಿರೋದಿಲ್ಲ, ಉತ್ತರವನ್ನೇ ಬರೆದಿರುವುದಿಲ್ಲ, ಅವರನ್ನು ಪಾಸ್ ಮಾಡಿಬಿಟ್ರೆ ಅದು ತಪ್ಪು. ಬಹಳ ಬರೆದಿರ್ತಾರೆ ಪಾಪ, ಭಾರಿ ಬರೆದಿರ್ತಾರೆ, ಫೇಲ್ ಮಾಡಿಬಿಟ್ರೆ ಇದು ತಪ್ಪು. ಈ ರೀತಿ ದೇವರು ಮಾಡೋದಿಲ್ಲ. ಕೆಟ್ಟ ಕೆಲಸ ಮಾಡಿದವರಿಗೆ ಮೋಕ್ಷ ಕೊಡುವುದಾಗಲಿ ಮಾಡೋದಿಲ್ಲ, ಒಳ್ಳೆ ಕೆಲಸ ಮಾಡಿದವರಿಗೆ ನರಕಾದಿಗಳನ್ನ ಕೊಡುವುದು, ದುಃಖವನ್ನು ಕೊಡುವುದು ದೇವರು ಮಾಡುವುದಿಲ್ಲ. ಯಾಕ್ರಿ ಹೀಗಂತೀರಿ? ಕೆಲವು ಕಡೆಗೆ ಕಾಣಿಸ್ತದಲ್ಲ ಅಂದ್ರೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಎಲ್ಲಾದರೂ ಕೆಟ್ಟ ಕೆಲಸ ಮಾಡಿದವರಿಗೆ ದೇವರು ಒಳ್ಳೆಯ ಫಲ ಕೊಟ್ಟ ಅಂತಂದ್ರೆ ಅಲ್ಲಿ ಇಬ್ಬರು ಜೀವರಿದ್ದಾರೆ ಅಂತ ತಿಳಿಯಿರಿ. ಅದನ್ನ ತಿಳಿಸಲಿಕ್ಕೋಸ್ಕರವಾಗಿ ಹಿರಣ್ಯಕಶಿಪು ಅವನ ಚರಿತ್ರೆಯನ್ನ ಹೇಳಿ ಹೋಗ್ತಾರೆ. ಹಿರಣ್ಯಕಶಿಪುವಿನ ಚರಿತ್ರೆ ಅಂದ್ರೆ ಪ್ರಹ್ಲಾದರಾಜರ ಚರಿತ್ರೆಯನ್ನು.
ವರಾಹ ರೂಪಿಯಾದ ದೇವರು ಹಿರಣ್ಯಾಕ್ಷರನ ಸಂಹಾರವನ್ನು ಮಾಡಿದರು ಭೂಸ್ಥಾಪನೆಯ ಕಾಲದಲ್ಲಿ. ಅದಕ್ಕೆ ಸೇಡು ತೀರಿಸಿಕೊಳ್ಳುವುದಕ್ಕೋಸ್ಕರವಾಗಿ ಹಿರಣ್ಯಕಶಿಪು ತಯಾರಾದ. ನಾನು ವರವನ್ನ ಪಡೆದು, ಶಕ್ತಿಯನ್ನ ಪಡೆದು ಆ ದೇವರನ್ನ ಸಂಹಾರ ಮಾಡಿ ಆ ದೇವರ ರಕ್ತದಿಂದ ನನ್ನ ತಮ್ಮನಿಗೆ ತರ್ಪಣ ಕೊಡ್ತೇನೆ. ತರ್ಪಣ ಕೊಡುವಂತ ಯಾರು ಹೇಳಿದ್ರು ಅವನಿಗೆ? ತರ್ಪಣ ಕೊಡುವುದು ಅಂತಾದರೂ ಈ ರಕ್ತದಿಂದ ತರ್ಪಣ ಕೊಡುವಂತ ಏನಿದು? ಆದರೂ ಆಸುರಿ ವಿಚಾರಗಳು ಅವನಲ್ಲಿ ಇತ್ತು. ದೇವರನ್ನು ಕೊಲ್ಲಬೇಕು ಅಂತ ಹೊರಟಿದ್ದ. ಹೋಗುವಾಗ ಮೊದಲೇ ತನ್ನವರಿಗೆ ಹೇಳಿ ಹೋಗಿದ್ದ. ತನ್ನ ಜನ ಇದ್ರು, ನಮುಚಿ, ಇಲ್ವಲ, ಹಯಗ್ರೀವ, ಶಂಬರ, ಅವರಿಗೆಲ್ಲ ಹೇಳಿ ಹೋಗಿದ್ದ. ಎಲ್ಲಾ ಜಗತ್ತನ್ನ ಎಲ್ಲೆಲ್ಲಿ ವೇದ ಯಜ್ಞ ಯಾಗ ನಡೀತವೆ ಹಾಳು ಮಾಡ್ಕೊಂಬರ್ರಿ, ಪಾಠ ಪ್ರವಚನ ನಡೀಲಿಕ್ಕೆ ಬಿಡಬೇಡ್ರಿ ಅಂತೆಲ್ಲ ಹೇಳಿ ಬಂದಿದ್ದ. ಅವರು ಎಲ್ಲ ಕಡೆಗೂ ಬೆಂಕಿ ಇಡ್ತಾರೆ, ಹಾಳು ಮಾಡ್ತಾ ಇದ್ದಾರೆ, ಧರ್ಮವನ್ನ ಕೆಡಿಸ್ತಾ ಇದ್ದಾರೆ, ಹೀಗೆಲ್ಲ ನಡೀತಾ ಇತ್ತು. ಇಂತಹ ಸಂದರ್ಭದಲ್ಲಿ ಹಿರಣ್ಯಕಶಿಪು ತಾನು ಮನೆಯಲ್ಲಿ ದುಃಖ ಪಡುತ್ತಿರುವ, ಅಂದ್ರೆ ಹಿರಣ್ಯಾಕ್ಷರನ್ನ ಕಳೆದುಕೊಂಡು ದುಃಖ ಪಡ್ತಾ ಇದ್ದಂತಹ ತಾಯಿ ಕಯಾದು ಮೊದಲಾದವರನ್ನೆಲ್ಲ ಸಮಾಧಾನ ಮಾಡಿ ತಾನು ತಪಸ್ಸಿಗೆ ಹೋಗ್ತಾನೆ. ಬ್ರಹ್ಮದೇವರು ತಪಸ್ಸಿಗೆ ಸಂತೋಷಗೊಂಡು ಏನ್ ಬೇಕು ವರ ಕೇಳು ಅಂದ್ರು. ಅವನು ತಪಸ್ಸು ಮಾಡಿದ್ದ ಏನು ಸಾಮಾನ್ಯ ಅಲ್ಲ. ಅದು ಒಂದೇ ಅಂಗುಷ್ಟದ ಮೇಲೆ, ಹೆಬ್ಬೆರಳಿನ ಮೇಲೆ ನಿಂತುಕೊಂಡು ಅವನು ತಪಸ್ಸು ಮಾಡುತ್ತಾನೆ ಅಂತಂದ್ರೆ ಏಕಾಗ್ರತೆಯಿಂದ. ಸುಮ್ಮನೆ ಹಂಗೆ ಒಂದ್ ತಾಸು ನಿಂತುಕೊಂಡು ನೋಡ್ರಿ, ಏಕಾಗ್ರತೆ ಸಿಗ್ತದ? ಸಾಧ್ಯನೇ ಇಲ್ಲ. ಅಂತಹ ಏಕಾಗ್ರತೆಯನ್ನ ಪಡೆದು ತಪಸ್ಸನ್ನ ಮಾಡಿದ್ದ. ಮೈತುಂಬ ಇರುವ ರಕ್ತ ಮಾಂಸಗಳನ್ನೆಲ್ಲ ಕೀಟಗಳೆಲ್ಲ ತಿಂದು ಹಾಕಿದ್ವಂತೆ, ಎಚ್ಚರ ಇಲ್ಲ ಮೈ ಮೇಲೆ. ಅಂತಹ ಏಕಾಗ್ರತೆ. ಬ್ರಹ್ಮದೇವರಿಗೆ ಎಲ್ಲ ದೇವತೆಗಳಂದ್ರಂತ, ಅವನು ಏನ್ ಕೇಳ್ತಾನೋ ವರ ಕೊಟ್ಟು ಕಳಿಸ್ಬಿಡ್ರಿ ಅವನನ್ನ. ದೇಹದ ಮೇಲೆಲ್ಲ ಹೊಗೆ ಬರ್ತಾ ಇದೆ, ಜಗತ್ತೆಲ್ಲ ಹಾಳಾಗ್ತದೆ, ಹೋಗಿ ಅವನಿಗೆ ವರ ಕೊಟ್ಬಿಡ್ರಿ. ವರ ಕೊಟ್ಬಿಡ್ರಿ ಅಂದ್ರೆ ಪ್ರೀತಿಯಿಂದ ಅವನು ಉದ್ಧಾರ ಮಾಡ್ರಿ ಅಂತಲ್ಲ, ಅವನು ಸಾಕು ಮಾಡ್ರಿ ಅವನ್ ತಪಸ್ಸು. ಹಾಗೆ ಹೇಳಿ ಕಳಿಸಿದಾರಂತ. ಬ್ರಹ್ಮದೇವರು ಬಂದರು. ತಪಸ್ಸಿದ್ಧೋಸಿ ಕಾಶ್ಯಪ, ಏನ್ ಬೇಕು ಅಂದರಂತೆ. ಅದಕ್ಕವನಂದ, ನಾನು ಸಾಯಬಾರದು. ಆಯ್ತು ಅಂತ ಹೊರಟು ಬಿಟ್ರು ಬ್ರಹ್ಮ. ಏ ಹೋಗ್ಬೇಡ್ರಿ ತಡೀರಿ ಒಂದು ನಿಮಿಷ, ಸಾಯಬಾರದು ಅಂದ್ರೆ ಹೆಂಗ್ ಸಾಯಬಾರದು? ತಯಾರಿ ಮಾಡ್ಕೊಂಡ್ ಬಂದಿದ್ದ ಅವ, ಲಿಸ್ಟ್ ಮಾಡ್ಕೊಂಡೇ ಬಂದಿದ್ದ, PhD ಮಾಡಿದ್ದ ಅವನ. ಅದರ ಮೇಲೆ ಹೆಂಗೆ ಸಾಯ್ತಾರೆ ಜನ ಎಲ್ಲಾ ತಯಾರಿ ಮಾಡ್ಕೊಂಡ್ ಬಂದು ಬ್ರಹ್ಮದೇವ್ರ ಮುಂದೆ ಲಿಸ್ಟ್ ಕೊಟ್ಟ. ಹಿಂಗ್ ಸಾಯ್ಬಾರ್ದು, ಒಳಗೆ ಹೊರಗೆ ಮ್ಯಾಲೆ ಕೆಳಗೆ ಮನುಷ್ಯರು ಪ್ರಾಣಿಗಳು ಜೀವ ಇದ್ದದ್ದು ಇಲ್ಲದ್ದು ನೀನು ಸೃಷ್ಟಿ ಮಾಡಿದ್ದು ಅಸ್ತ್ರಗಳು ಶಸ್ತ್ರಗಳು ಆಯುಧಗಳು ಯಾವುದರಿಂದ ಮರಣ.
ಖುಷಿ ಆಯ್ತು ಬ್ರಹ್ಮದೇವರು, ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಬಂದಿಲ್ಲ ತಪಸ್ಸಿಗೆ, ಆನಂದ ಆಯ್ತು. ಇಂಥ ವರ ನಾನು ಯಾರಿಗೂ ಕೊಟ್ಟಿದ್ದಿರಲಿಲ್ಲ. ತಾತೇ ಮೇ ದುರ್ಲಭ ಲೋಕೆ ಅಂತಾರ ಅವರು. ನನ್ನ 50 ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಂಥ ವರ ಯಾರಿಗೂ ಕೊಟ್ಟಿಲ್ಲ, ನಿನಗೆ ಕೊಟ್ಟಿದ್ದೇನೆ. ಇಷ್ಟು ಆಶೀರ್ವಾದ ಮಾಡಿದರು. ಬ್ರಹ್ಮದೇವರು ಹೊರಟರು. ತಪಸ್ಸು ಮಾಡಿದ, ವರ ಪಡೆದ, ಬಂದ, ಭಯಂಕರ ಉನ್ಮತ್ತನಾದ. ಮೊದಲೇ ಉನ್ಮತ್ತ ಉನ್ಮತ್ತ ಜನ, ವರ ಬೇರೆ ಸಿಕ್ತು, ಜಗತ್ತಿನ್ನೂ ಹಾಳು ಮಾಡ್ಲಿಕ್ಕೆ ಶುರು ಮಾಡಿದ ಅವನು. ದೇವತೆಗಳು ಹೋಗಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದ್ರು. ಈಗ ನೋಡಿ, ಬ್ರಹ್ಮದೇವರು ವರ ಕೊಡುವಂತ ಪ್ರಾರ್ಥನೆ ಮಾಡ್ಬೇಕು, ಈ ವರ ಕೊಟ್ಟ ಮೇಲೆ ನೋಡಿದ್ರೆ ಈ ನಮೂನೆ ಹಾಳು ಮಾಡ್ತಾರೆ. ಮತ್ತೆ ದೇವರಲ್ಲಿ ಕೇಳಿದಾಗ ದೇವರಂದ್ರು, ನೋಡ್ರಿ, ಯದಾ ವೇದೇಶು ದೇವೇಶು ಗೋಷು ವಿಪ್ರೇಶು ಸಾಧುಷು, ಇವರ ಮೇಲೆ ಯಾವಾಗ ಅವನು ದ್ರೋಹ ಮಾಡುತ್ತಾನೆ ಅಂತಂದ ಅಂತ ಇದ್ದ ದೇವರು, ಆಗ ಹೋಗಿರೋದೆಲ್ಲ ದೇವದ್ರೋಹ, ಗೋದ್ರೋಹ, ವಿಪ್ರದ್ರೋಹ, ವೇದದ್ರೋಹ ಎಲ್ಲ ಮಾಡಿಬಿಟ್ಟಿದ್ದಾನೆ. ಆಗ ದೇವರಂದ ಕೊನೆಯದಾಗಿ, ಪ್ರಹ್ಲಾದನಲ್ಲಿ ಯಾವಾಗ ದ್ರೋಹ ಮಾಡ್ತಾನೆ, ಓ ಇದೊಂದು ಬ್ಯಾಲೆನ್ಸ್ ಇದೆ ಅಂದ್ರೆ ಅವರು ಸ್ವಲ್ಪ ಕಾಯ್ಬೇಕಾಯ್ತು. ಅವರು ಕಾಯ್ಕೊಟ್ಟು ಕೂತ್ರು, ಮಗ ಹುಟ್ಟಬೇಕು, ಪ್ರಹ್ಲಾದ ಅಂತ ಹೆಸರಿಡ್ಬೇಕು, ದ್ರೋಹ ಮಾಡಬೇಕು. ಪರೀಕ್ಷಿತ ಅಂದ, ಅಲ್ರಿ ಮಗನ ಮೇಲೆ ಯಾಕ್ರಿ ದ್ರೋಹ ಮಾಡ್ತಾನೆ, ಯಾಕೆ, ಏನ್ ಕಥೆ? ಅವಾಗ ಅವ್ರ ಕಥೆಯನ್ನು ಹೇಳ್ತಾರೆ. ಪ್ರಹ್ಲಾದ ರಾಜರ ಜನ್ಮ, ಪರಮಶುದ್ಧ ಭಕ್ತರು, ವಾಯುದೇವರ ಆವೇಶ, ಪ್ರಹ್ಲಾದೋ ನಿತ್ಯ ಭಕ್ತಿಮಾನ್ ಅಂತಾರೆ ಆಚಾರ್ಯರು. ವಾಯುದೇವರ ಆವೇಶದಿಂದ ವಿಶೇಷ ಭಗವತ್ ಭಕ್ತ ಪ್ರಹ್ಲಾದರಾಜರು. ಅವರು ಸಣ್ಣ ಹುಡುಗ ಇದ್ದಾಗಿನಿಂದಲೂ ಕೆಟ್ಟ ವಿಚಾರಗಳೇ ಇಲ್ಲ, ಆಲೋಚನೆ ಇಲ್ಲ, ಆಟ ಇಲ್ಲ, ಮತ್ತೊಂದಿಲ್ಲ, ಶುದ್ಧವಾದಂತಹ ಮನಸ್ಸು ಮಹಾನುಭಾವರದ್ದು. ಕೃಷ್ಣಗ್ರಹ ಗ್ರಹೀತಾತ್ಮ ಅಂತ, ದೇವರು ಎಂಬ ಪಿಶಾಚಿ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು. ಏನ್ ಕತೆ ಹೇಳ್ತಾರೆ, ಹೇಳೋದು ಬೇರೆ ರೀತಿ ಹೇಳಬಹುದಲ್ಲ ಅಂತ ಅನಿಸ್ತದೆ. ಈ ಪಿಶಾಚಿ ಒಳಗೆ ಸೇರ್ಕೊಂಡ್ಬಿಟ್ರೆ ನಮ್ಮ ದೇಹವನ್ನು ಫುಲ್ ಕಂಟ್ರೋಲಿಗೆ ತಗೊಂಡ್ಬಿಡ್ತದೆ ಅದು. ನಾವೇನ್ ಮಾಡ್ತೀವಿ ಅಂತ ನಮಗೆ ಎಚ್ಚರಿರುವುದಿಲ್ಲ. ಹಾಗೆ ದೇವರು ಒಳಗೆ ಪ್ರವಿಷ್ಟನಾದ ಪ್ರಹ್ಲಾದರಾಜನಲ್ಲಿ ಅವನ ಅಧೀನದಲ್ಲಿ ಇದ್ದ ಅಂತನ್ನುವ ಅಭಿಪ್ರಾಯವನ್ನಷ್ಟು ನಾವು ತಗೊಳ್ಬೇಕು. ಈ ರೀತಿ ವಿಶಿಷ್ಟವಾದಂತಹ ವ್ಯಕ್ತಿತ್ವ ಪ್ರಹ್ಲಾದರಾಜರದ್ದು. ಒಂದೊಮ್ಮೆ ಗುರುಗಳ ಹತ್ತಿರಕ್ಕೆ ಕಳಿಸಿದ್ದ ವಿದ್ಯಾಪೀಠಕ್ಕೆ ಕರೆದು ಕೇಳಿದ, ಮಗನೇ, ಮನ್ಯತೆ ಯತ್ ಸಾಧು ಯದ್ಭವಾನ್, ನೀನು ಏನು ಒಳ್ಳೆಯ ವಿಷಯ ತಿಳ್ಕೊಂಡಿದೆ ಅದನ್ನು ಹೇಳು. ಪ್ರಹ್ಲಾದರಾಜರಂದರು, ಅಪ್ಪ ನೀನು ಮನೆಗಿರೋದು ಸರಿ ಇಲ್ಲ, ನನಗನಿಸಿದ್ದು ಸತ್ಯ ಹೇಳಬೇಕು ಅಂದರೆ ಮನೆಗಿರ್ಬೇಕು. ನಾವು ಮನೆಯೊಳಗೆ ನಮ್ಮ ಮಕ್ಕಳನ್ನು ಕೂಡಿಸಿಕೊಂಡು ಪ್ರೀತಿಯಿಂದ, ಮಗನೇ ಎಷ್ಟು ಬುದ್ಧಿವಂತಿದ್ದೀರಿ, ಒಂದು ಚಲೋ ಮಾತು ಹೇಳು, ಒಂದು ಒಳ್ಳೆಯ ಮಾತು ಹೇಳು. ಅಪ್ಪ ನೀ ಮನೆಗೆ ಇರ್ಬೇಡ, ಹಾಳು ಬಾವಿ ಮನೆ ಅಂದ್ರೆ ಏನು ಮಾಡ್ಬೇಕು? ಅರಣ್ಯಕ್ಕೆ ಹೋಗ್ಬಿಡು, ಇಲ್ಲಿರ್ಬೇಡ. ಏನಾಗ್ಬೇಕು ನಮ್ಮಲ್ಲಿ? ಭಯಂಕರ ಸಿಟ್ಟು ಬಂತವ್ರು. ವನಂಗತೋ ಯದ್ ಹರಿಮಾಶ್ರಯೇತ್, ವನಕ್ಕೆ ಹೋಗಪ್ಪ, ಇಲ್ಲಿ ಇರಬೇಡ ಅಂತ. ವನಕ್ಕೆ ಹೋಗು ಅಂದ್ರೆ ಏನರ್ಥ? ವನ ಅಂತಂದ್ರೆ ನಮ್ಮ ಕೊಪ್ಪಳದ ಆಚಾರ್ಯ ಇದ್ದಾರೆ ಎನ್ನುವುದಕ್ಕಾಗಿ ಅವರಿಗಾಗಿ ಒಂದು ಅರ್ಥ. ವನ ಅನ್ನುವ ಶಬ್ದಕ್ಕೆ ಅರಣ್ಯ ಅಂತ ಒಂದು ಅರ್ಥ ಇದೆ. ವಿಜಯಧ್ವಜರು ಹೇಳುವಾಗ ವನ ಅನ್ನುವುದಕ್ಕೆ ಸಜ್ಜನ ಸಂಗಮ ಲಕ್ಷಣಂ ವನಂ, ಸಜ್ಜನರು ಎಲ್ಲಿರುತ್ತಾರೋ ಅಲ್ಲಿ ಹೋಗುವುದು ಅಂತ. ಅಥವಾ ವನಂ ಅನ್ನುವ ಶಬ್ದಕ್ಕೆ ನೀರು ಅಂತ ಒಂದು ಅರ್ಥ ಇದೆ. ಭುವನಂ ವನಂ, ಕೋಶದಲ್ಲಿ ವನ ಅಂತಂದ್ರೆ ನೀರು ಅಂತ ಅರ್ಥ ಇದೆ. ಹಿರಣ್ಯಕಶಿಪು ಕೇಳಿದ, ಅವನು ಬೇಡ, ನಾವು ಪ್ರಹ್ಲಾದನನ್ನೇ ಕೇಳೋಣ. ಪ್ರಹ್ಲಾದ ನಮಗೊಂದು ಒಳ್ಳೆ ಮಾತು ಹೇಳಪ್ಪ ಪ್ರಹ್ಲಾದ ಅಂತ. ನಾವೇನು ಕೂತಿದ್ದೇವೆ ಇವತ್ತು, ನಾವು ಪ್ರಹ್ಲಾದನನ್ನ ಕೇಳಿದರೆ ಪ್ರಹ್ಲಾದ ರಾಜರು ನಮಗೆ ಹೇಳ್ತಾರೆ, ವನಂಗತಃ ಯದ್ ಹರಿಮಾಶ್ರಯೇತ್, ವನಕ್ಕೆ ಹೋಗು. ವನಕ್ಕೆ ಹೋಗು ಅಂದ್ರೆ ನೀರು ಇರುವಲ್ಲಿಗೆ ಹೋಗು. ನೀರು ಇರುವಲ್ಲಿಗೆ ಅಂದ್ರೆ ಕೃಷ್ಣಾ ನದಿ ತೀರಕ್ಕೆ ಹೋಗು. ಅಲ್ಲಿ ಹೋಗಿ ಏನ್ ಮಾಡ್ಲಿ? ವನಂಗತೋ ಯದ್ ಹರಿಮಾಶ್ರಯೇತ್, ಅಲ್ಲಿ ಹರಿ ಇದ್ದಾನೆ. ಹರಿ ಅಂದ್ರೆ ನರಹರಿ ಇದ್ದಾನೆ. ಆ ನರಹರಿಯನ್ನ ಭಜಿಸಪ್ಪ. ಕೊಪ್ಪರದಲ್ಲಿ ನರಹರಿ ಇದ್ದಾನೆ, ಅವರನ್ನ ಭಜಿಸು ಅಂತ ಅರ್ಥ ಆಗುತ್ತೆ. ವನಂಗತೋ ಯದ್ ಹರಿಮಾಶ್ರಯೇತ್. ನರಸಿಂಹದೇವರು ಎಷ್ಟೊಂದು ಕಡೆಗೆ ವನದಲ್ಲೇನೆ ಇದ್ದಾನೆ, ನೀರಿನಲ್ಲೇನೆ ಇದ್ದಾನೆ. ಈಗಿನ ಯಾರೋ ಒಬ್ಬರು ಮನೆಗೆ ಹೋಗಿ ಬಂದೆ. ನಮ್ಮ ಸತ್ಯಧರ್ಮ ತೀರ್ಥರ ಭಾಗವತದ ವ್ಯಾಖ್ಯಾನದ ಅದ್ಭುತವಾದ ವ್ಯಾಖ್ಯಾನ ಮಾಡಿದ ಮಹಾನುಭಾವರ satyatmatheertharu, ಆ ಸತ್ಯಧರ್ಮ ತೀರ್ಥರ ಪೂರ್ವಾಶ್ರಮದ ಕುಲದೈವ ನರಸಿಂಹದೇವರು ಗೋದಾವರಿ ತೀರದಲ್ಲಿ ಇರುವ ಮುದ್ಗಲ ನರಸಿಂಹ ಅಂತ. ಗೋದಾವರಿ ಮಧ್ಯದಲ್ಲಿ ಆ ಮುದ್ಗಲ ನರಸಿಂಹದೇವರಿದ್ದಾರೆ. ವನಂಗತೋ ಯದ್ ಹರಿಮಾಶ್ರಯೇತ್, ವನಕ್ಕೆ ಹೋಗೋ, ಗೋದಾವರಿಗೆ ಹೋಗಪ್ಪ, ನೀರಿಗೆ ಹೋಗು, ಅಲ್ಲಿ ಹರಿ ಇದ್ದಾನೆ, ನರಹರಿ ಇದ್ದಾನೆ, ಅವನನ್ನ ಆಶ್ರಯಿಸು. ಅಥವಾ ವನ ಶುರುಪಾಲಿಯಲ್ಲಿರುವ ಕೃಷ್ಣಾ ನದಿ, ಅಲ್ಲಿ ಹೋಗು, ಅಲ್ಲಿ ನರಹರಿ ಇದ್ದಾನೆ, ಅವನನ್ನು ಆಶ್ರಯಿಸು. ಪ್ರಹ್ಲಾದರಾಜರು ನಮಗೆ ಹೇಳಿಕೊಟ್ಟಂತಹ ವಿಶೇಷವಾದ ದಾರಿ, ಸಾಧನೆಯ ಮಾರ್ಗ. ಹಿರಣ್ಯಕಶಿಪು ಏನು ಅರ್ಥ ಮಾಡಿಕೊಂಡು ಏನೋ, ನಾವಂತೂ ಇಷ್ಟು ಅರ್ಥ ಮಾಡಿಕೊಂಡು ಆ ಕೊಪ್ಪಳದ ನರಸಿಂಹನನ್ನ, ಎಲ್ಲ ಕಡೆ ಇರುವ ನರಸಿಂಹದೇವರನ್ನ ಆರಾಧಿಸುವ ಪ್ರಯತ್ನವನ್ನು ನಾವು ಮಾಡಬೇಕು.
ಹಿರಣ್ಯಕಶಿಪುವು ನಕ್ಕು ಬಿಟ್ನಂತ. ಜಹಾಸ ಬುದ್ಧಿರ್ ಬಾಲಾನಾಂ, ಮಕ್ಕಳ ಬುದ್ಧಿ ಯಾರದೋ ಬುದ್ಧಿಯಿಂದ, ಪರಬುದ್ಧಿಯಿಂದ ಪ್ರಭಾವಿತವಾಗ್ತದೆ ಮಕ್ಕಳ ಬುದ್ಧಿ. ಬೇಡ, ಗುರುಗಳಿಗೆ ಸರಿಯಾಗಿ ಹೇಳಿದ್ರಾಯಿತು ಅಂತ ಗುರುಗಳನ್ನ ಕರೆದು ಗುರುಗಳಿಗೆ ಹೇಳಿದ, ಸರಿಯಾಗಿ ಪಾಠ ಹೇಳಿ ನಾಳೆಯಿಂದ. ಆಯಿತು. ಮತ್ತೆ ಮರುದಿವಸ ಕರೆಸಿದ್ರು. ಇನ್ನೊಂದು 4 ದಿವಸ ಆದಮೇಲೆ, ಪ್ರಹ್ಲಾದ, ಹಿಂದೆ ಬಹಳ ತಪ್ಪು ಮಾಡಿದ್ದೇನೆ, ನನಗೆ ಏನ್ ಬೇಕೋ ಹಂಗೆಲ್ಲ ಪ್ರಶ್ನೆ ಕೇಳಿಬಿಟ್ಟೆ, ಈಗ ಹಂಗಲ್ಲ ನೋಡು, ನಿಮ್ ಗುರುಗಳು ಏನ್ ಪಾಠ ಹೇಳಿದ್ರೆ ಹೇಳು ಅಂತ. ಇಲ್ಲಿ ಗುರುಗಳು ಅಂದ್ರೆ ಅವನು ಅಂದ್ಕೊಂಡದ್ದು ಚಂಡಾಮರ್ಕರು, ಅವರೇನ್ ಪಾಠ ಹೇಳ್ಯಾರೆ. ಪ್ರಹ್ಲಾದರಾಜರಂದ್ರು, ಇವರು ಏನ್ ಗುರುಗಳು, ಇವರು ಪಾಠ ಹೇಳಲಿಕ್ಕೆ ಬರೋದಿಲ್ಲ, ಸರಿ ಏನ್ ನಿಜವಾಗಿ ಏನ್ ಹೇಳಬೇಕು ಅಂತ ಗೊತ್ತಿಲ್ಲ ಅವರಿಗೆ. ನಮ್ಮ ಗುರುಗಳು ನಾರದರು, ಅವರು ಹೇಳಿದ್ದು ಹೊಟ್ಟೆಯಲ್ಲಿದ್ದಾಗಲೇ ಹೇಳ್ಬಿಟ್ಟಾರೆ ನಮಗೆ ಪಾಠ. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಇತ್ಯಾದಿಯಾಗಿ ನವವಿಧವಾದ ಭಕ್ತಿಯನ್ನ ಪ್ರಹ್ಲಾದರಾಜರು ಮುಂದೆ ಇಟ್ಟರು. ಹಿರಣ್ಯಕಶಿಪು ಅಂದುಕೊಂಡದ್ದು ಶ್ರವಣಂ ಕೀರ್ತನಂ ಹಿರಣ್ಯಕಶಿಪೋಹೋ ಅಂತಾನೇನೋ ಅಂತ, ಅದು ಹಿರಣ್ಯಕಶಿಪು ಇಲ್ಲ ವಿಷ್ಣೋಹೋ ಅಂತಾನೋ. ಬಹಳ ದುಃಖ ಆಯಿತು, ಸಿಟ್ಟು ಬಂತು, ಮೊದಲಿನಂತ ನಗುವ ಪರಿಸ್ಥಿತಿ ಇರಲಿಲ್ಲ. ಕರೆದ ತನ್ನ ದೂತರಿಗೆ ಆಜ್ಞೆ ಮಾಡಿದ, ನನ್ನ ಕುಲಾಂಗಾರಕನಾಗಿದ್ದಾನೆ ಇವ, ನನ್ನ ಕುಲವನ್ನ ಹಾಳು ಮಾಡುವಂತಹ ವ್ಯಕ್ತಿ ಇದ್ದಾನೆ, ಇವನನ್ನ ಸಂಹಾರ ಮಾಡಿ. ಎಲ್ಲ ರೀತಿ ಆಜ್ಞೆ ಮಾಡಿದ. ಉಪವಾಸ ಹಾಕಿದರು, ಬೆಂಕಿಯಲ್ಲಿ ಹಾಕಿದರು, ಪರ್ವತದಿಂದ ನೂಕಿದರು, ಏನ್ ರೀತಿ ಪ್ರಯತ್ನ ಮಾಡಿದರೂ ಸರ್ವತ್ರದಲ್ಲಿ ಇರುವ ದೇವರ ರಕ್ಷಣೆಯನ್ನು ಕೊಟ್ಟ. ದಿಗ್ಗಜೈಹಿ ದಂಡಶೂಕೈಶ್ಚ ಅಂತೆಲ್ಲ ಹೇಳ್ತಾರೆ. ಅಷ್ಟೆಲ್ಲ ಪ್ರಯತ್ನ ಮಾಡಿದರು ಇಲ್ಲ, ಸರ್ವತ್ರ ರಕ್ಷಣೆ ಮಾಡ್ತಾನೆ ದೇವರು. ಸಾಕಾಗಿ ಹೋಯಿತು. ಚಂಡಾಮರ್ಕರು ಮತ್ತೆ ಪಾಠಶಾಲೆ ಕರ್ಕೊಂಡು ಹೋದ್ರು. ಹುಡುಗರು ಮನ್ಯಾಗ ಗಲಾಟೆ ಮಾಡ್ತಾವಂದ್ರೆ ಏನ್ ಮಾಡ್ತಾವ, ಶಾಲೆ ಕಳಿಸ್ಬಿಡ್ತಾರೆ, ಇಲ್ಲಾಂದ್ರೆ ವಿದ್ಯಾಪೀಠಕ್ಕೆ ಕಳಿಸ್ಬಿಡ್ತಾರೆ. ವಿದ್ಯಾಪೀಠಕ್ಕೆ ಕಳಿಸ್ಬಿಟ್ರು, ಕರ್ಕೊಂಡು ಹೋದ್ರು. ಪಾಪ ಆ ಆಚಾರ ಗತಿ ಏನು ಬರ್ತದೆ? ನಾವು ಫ್ರೀ ಆಗ್ಬೇಕು ಅಂತ ಶಾಲೆ ಕಳಿಸಿದ್ರೆ ಅವರ ಗತಿ ಏನ್ರಿ? ಕಳಿಸಿದ್ರೆ ಅವರನ್ನು ಕರ್ಕೊಂಡು ಹೋದರು. 2 ದಿವಸ ಮತ್ತೆ ಅಲ್ಲಿ ಪ್ರಹ್ಲಾದರಾಜರನ್ನ ಕಟ್ಟಿ ಹಾಕಿದ್ರು. ಎಲ್ಲೋ ಹೋಗ್ಬೇಕಾಗಿತ್ತು, ಅಧ್ಯಾಪಕರು ಕಟ್ಟಿದ್ರು, ಹೋದರು. ಆವಾಗ ಪ್ರಹ್ಲಾದರಾಜರನ್ನ ಮಕ್ಕಳು ಕರೆದ್ರಂತೆ, ಆಡೋಣ ಬಾ. 2 ನಿಮಿಷ ತಡೀರಿ, 2 ಮಾತು ಹೇಳ್ತೇನೆ, ಹಿಡಿಸಿದರೆ ಇನ್ನೊಂದೆರಡು ಮಾತು ಹೇಳ್ತೇನೆ. ಸರ್ವತಃ ಶಿವಂ, ನಿಮಗೆ ಎಲ್ಲ ರೀತಿಯಿಂದಲೂ ಮಂಗಲವಾಗುವ ರೀತಿಯ ಮಾತುಗಳನ್ನು ಹೇಳ್ತೇನೆ, ಕೇಳ್ರಿ. ಸರ್ವತಃ ಶಿವಂ.
ಕ್ರೀಡಾಂಧಾಹ ಮಾ ಪ್ರಮಾದ್ಯತೆ, ಕ್ರೀಡಾಂಧರಾಗಬೇಡ್ರಿ ಮಕ್ಕಳೇ, ಸಣ್ಣ ವಯಸ್ಸಿನಿಂದಲೇ ಧರ್ಮ ಮಾಡ್ರಿ, ಪುಣ್ಯದ ಕೆಲಸ ಮಾಡ್ರಿ. ನಮ್ಮ ಪ್ರಾಚೀನ ಮಕ್ಕಳು ಮಾರ್ಕಾಂಡೇಯರು ಅಂತಾರವರು. ವೇಣಿ ಸೋಂಪುರದ ಸ್ವಾಮಿಗಳು ಭಾಗವತಕ್ಕೆ ವ್ಯಾಖ್ಯಾನ ಮಾಡುವಾಗ ಸಪ್ತಮ ಸ್ಕಂದಕ್ಕೆ ವ್ಯಾಖ್ಯಾನ ಮಾಡುತ್ತಾರೆ. ಅವರು ಹೇಳ್ತಾರೆ, ಪೂರ್ವ ಮಕ್ಕಳು ಪ್ರಾಚೀನ ಮಕ್ಕಳು ಅಂತಂದ್ರೆ ಮಾರ್ಕಾಂಡೇಯರೇ ಮೊದಲಾಗಿರುವಂತಹವರು ಅಂತ ಬರೀತಾರೆ. ಆ ಮಾರ್ಕಾಂಡೇಯರಂತಹ ಮಕ್ಕಳು ಸಣ್ಣ ವಯಸ್ಸಿನಿಂದಲೂ ದೊಡ್ಡವರು ಯಾರಾದರೂ ಬಂದ್ಕೊಳ್ಳೆ ನಮಸ್ಕಾರ ಮಾಡೋದು. ಅವರಪ್ಪ ಹೇಳ್ಬಿಟ್ಟಿದ್ದ ಮರ್ಕಂಡ ಋಷಿಗಳು, ಯಾರ ದೊಡ್ಡವರು ಮಹಾತ್ಮರು ಯೋಗ್ಯರು ಬಂದ್ರೆ ನಮಸ್ಕಾರ ಎಷ್ಟು ಹೇಳ್ಬಿಟ್ಟಿದ್ರು ಅವರು. ಅವರ ಆಶೀರ್ವಾದದಿಂದಲೇ ಚಿರಂಜೀವಿ ಆಗಿಬಿಟ್ಟು ಮಹಾನುಭಾವರು. ಅಂತಹವರು ನಮಗೆ ಆದರ್ಶ ಆಗಬೇಕು. ಬರೇ ಆಟಾಟದೊಳಗೆ ಕಳೆಯುವಂತಹ ಮಕ್ಕಳು ನಮಗೆ ಆದರ್ಶರಲ್ಲ. ವಿಶೇಷವಾಗಿ ಉಪದೇಶವನ್ನು ಮಾಡುತ್ತಾರೆ. ಸಂಪೂರ್ಣ ಮನುಷ್ಯನ ಆಯುಷ್ಯವನ್ನ ಸಾಧನೆಗಾಗಿ ಇಟ್ಟುಕೊಳ್ಬೇಕು. ಆಯುಷ್ಯವನ್ನ ನಾವು ವ್ಯರ್ಥವಾಗಿ ಸಾಧನೆ ಅಲ್ಲದ ರೀತಿಯಲ್ಲಿ ಕಳೆಯತಕ್ಕದ್ದಲ್ಲ, ಹಾಗೆಲ್ಲ ಮಾಡಬಾರದು. ಸಾಧನೆಗಾಗಿ ಬಳಸಬೇಕು. ಅಲ್ಲೆಲ್ಲ ಲೆಕ್ಕಾಚಾರ ಕೊಟ್ಟಿದ್ದಾರಲ್ಲ, ನಿಮಗೆಲ್ಲ ಗೊತ್ತಿದೆ. 50 ನಿದ್ದೆ, ಮೊದಲ 20 ವರ್ಷ ಆಟ, ಕೊನೆ 20 ವರ್ಷ ಗುಳಿಗಿ ಮಾತ್ರೆ ನುಂಗಲಿಕ್ಕೆ, 90 ವರ್ಷ ಕಳೆಯಿತು. ಇನ್ನೊಂದು 10 ವರ್ಷ ಅದರೊಳಗೆ ಸುಖ ತಿನ್ನೋದು ತಿರುಗಾಡೋದು, ಅದರೊಳಗೇನೆ ಆಸೆ ಆಕಾಂಕ್ಷೆಗಳಲ್ಲಿ 100 ಕಳೆದು ಹೋಗ್ಬಿಡ್ತದೆ. ಮುಂದೇನು ಗತಿ? ಸಾಧನೆ ಎಲ್ಲಿ ಮಾಡುವುದು? ಎಷ್ಟೋ ಜನರನ್ನ ಕೇಳಿರ್ತೀವಿ ನಾವು, 60 ಆತಲ್ರಿ, 70 ಆಯ್ತಲ್ಲ, 60 ಬೇಡ 70 ಆಯ್ತಲ್ಲ, ಇನ್ನೂ ಪಾಠ. ಆವಾಗ ಅವ್ರು ಕೆಲವರು ಹೇಳುವುದಿದೆ, ನೋಡ್ರಿ ಆಚಾರ್ಯ ಪಾಠ ಓದಬೇಕಿತ್ತು ನಿಮ್ಮ ಹಂಗೆ, ಮತ್ತು ನಮಗಂತಾರೆ ನಿಮ್ಮ ಹಂಗೆ ಸಣ್ಣ ಹುಡುಗರಿದ್ದಾಗಿಂದ ಓದಬೇಕು, ಈಗ ಓದಿದ್ರೆ ಏನು ಅರ್ಥ ಆಗ್ತದೆ? ಏನು ಅರ್ಥ ಆಗೋದಿಲ್ಲ ಹೇಳು. ಹೇಳಿದ್ದು ಬರುವುದಿಲ್ಲ, ಉಳಿಯೋದಿಲ್ಲ, ನೆನಪಿರುವುದಿಲ್ಲ. ಸಂಧ್ಯಾನೆ ಮಾಡಬೇಕು ಅಂತ ಸೌಟ್ ಹಿಡ್ಕೊಂಡ್ರೆ ಗಡಗಡ ನಡುಗ್ತದೆ, ನಿಲ್ಲೋದೇ ಇಲ್ಲ ನೀರು. ಇನ್ನೇನು ಸಂಧ್ಯಾನೆ ಮಾಡ್ತೀರಿ, ಏನು ಅಭಿಷೇಕ ಮಾಡ್ತೀರಿ? ಕಷ್ಟ ಅದು ಆಗೋದಿಲ್ಲ. ನೀವು ಹೇಳಿದ್ದೇ ಅರ್ಥ ಆಗೋದಿಲ್ಲ ಅಂತ ಮತ್ತೆ ಕೆಲವರು ಅಂತಿರ್ತಾರೆ. ಮತ್ತೆ ನಿಮ್ಮ ಪ್ಲಾನ್ ಏನಿದೆ, ಮತ್ತು ಮುಂದೆ ಏನು ಮಾಡಬೇಕು ಅನ್ಕೊಂಡಿರಿ? ಇಲ್ಲ ಮುಂದಿನ ಜನ್ಮ, ಮುಂದಿನ ಜನ್ಮಕ್ಕಂದ್ರು ಮುಂದಿನ ಜನ್ಮದಾಗ ನೋಡ್ಕೊಂಬಣಂತೆ, ನೀವು ಇರ್ತೀರಿ ನಾವು ಇರ್ತೇವೆ, ಜೀವನಿತ್ಯ ಜೀವನಿತ್ಯ ಭಗವದ್ಗೀತೆ ಹೇಳ್ಬಿಟ್ಟಾನ ಕೃಷ್ಣ, ನೀವು ಇರ್ತೀರಿ ನಾವು ಇರ್ತೇವೆ, ಪಾಠ ಆವಾಗ ಓದೋಣಂತೆ. ಈಗ ಮಾಡಿದಂತಹ ಮಹಾ ಮಹಾ ಘನಂದಾರಿ ಕೆಲಸಕ್ಕೆ ದೇವರು ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿ ಬ್ರಾಹ್ಮಣನಾಗಿ ರಾಯಚೂರಿನಾಗ ಹುಟ್ಟಿಸ್ತಾನೆ ಅಂತ ಏನು ಗ್ಯಾರಂಟಿ ಇದೆ?
ಪವಿತ್ರವಾದ ಪರಿಸರ, ಏನ್ ಜ್ಞಾನಿಗಳು, ಏನ್ ದಾಸರು, ಏನ್ ಮಹಾನುಭಾವರೆಲ್ಲ ಆಗಿ ಹೋದ ಜಾಗದಲ್ಲಿ ಜನ್ಮ ಕೊಡುತ್ತಾನೆ ದೇವರು. ಎಂಥ ಭಾಗ್ಯ ಬೇಕು, ಎಂಥ ಪುಣ್ಯ ಬೇಕು ಅದಕ್ಕೆ. ಇಷ್ಟೆಲ್ಲ ಅವಕಾಶ ಕೊಟ್ಟಾಗಲೂ ನಾವು ಬಳಸಿಕೊಳ್ಳಿಲ್ಲ ಅಂದರೆ ಹತಭಾಗ್ಯರಾಗಿಬಿಡುತ್ತೆ. ಆಗ್ಬಾರ್ದು. ಮಹಾಪ್ರಯತ್ನ, ಆಚಾರ್ಯರು ಹೇಳ್ತಾರೆ, ಮಹಾಪ್ರಯತ್ನ ಮಾಡ್ರಿ ಅಂತಾರೆ. ಜ್ಞಾನ ಸಂಪಾದನೆಗಾಗಿ ಅಲ್ಪ ಸ್ವಲ್ಪ ಅಲ್ಲ, ಎಷ್ಟು ರೀತಿ ಸಾಧ್ಯವೋ. ಜನರಿಂದ ಬೈಸಿಕೊಂಡ್ರು ಅಡ್ಡಿ ಇಲ್ಲ, ಜನ ಹೊರಗೆ ಹಾಕಿದ್ರು ಅಡ್ಡಿ ಇಲ್ಲ, ಮನೆ ಮಂದಿ ಬೈದ್ರು ಅಡ್ಡಿ ಇಲ್ಲ, ಏನ್ ಬೇಕಾದ್ದಾಗಲಿ ಜ್ಞಾನ ಸಂಪಾದನೆ ಮಾಡುವಂತ ಅಷ್ಟು ರೀತಿ ಪ್ರಯತ್ನ ಮಾಡಬೇಕು ಜ್ಞಾನ ಸಂಪಾದನೆಗೆ. ಪ್ರಹ್ಲಾದರಾಜರು ಮಕ್ಕಳಿಗೆ ಉಪದೇಶ ಮಾಡಿದರೆ ಎಲ್ಲಾರೂ ನಮಸ್ಕಾರ ಮಾಡಿಬಿಟ್ರು. ಪ್ರಹ್ಲಾದ ನೀನೇ ನಮ್ಮ ಗುರು ಅಂದ್ಬಿಟ್ರು ಅವರು. ಚಂಡಾಮರ್ಕರಿಗೆ ಆಶ್ಚರ್ಯ ಆಗೋಯ್ತು, ಏನಿದು ವಿದ್ಯಾಪೀಠನೇ ಹಾಳು ಮಾಡಿಬಿಟ್ಟ. ತಗೊಂಡು ಹೋಗಿ ಅವರ ಅಪ್ಪನ ಮುಂದೆ ನಿಲ್ಲಿಸ್ಬಿಟ್ರು ಅವರು. ಪ್ರಹ್ಲಾದನ ನೋಡ್ಕೊಡ್ರಿ, ನಿಮ್ಮ ಹುಡುಗನನ್ನ ನಮ್ಮ ಕೈಲಿ ಆಗೋದಿಲ್ಲ. ಹಿರಣ್ಯಕಶಿಪು ತಲೆ ಕೆಟ್ಟು, ನೋಡು ಪ್ರಹ್ಲಾದ, ಇವತ್ತು ನೀನಾದರೂ ಇರಬೇಕು, ಇಲ್ಲ ನಾನಾದರೂ ಉಳಿಬೇಕು, ಇಷ್ಟು ನಿರ್ಣಯಕ್ಕೆ ಬಂದ್ಬಿಟ್ಟ. ಹೇಳಿದ, ನಿನಗೆ ಈ ಶಕ್ತಿ, ಇಷ್ಟೆಲ್ಲ ಸಾಮರ್ಥ್ಯ ಎಲ್ಲಿದಿದು? ಪ್ರಹ್ಲಾದರಾಜರಂದ್ರು, ನನಗಷ್ಟೇ ಅಲ್ಲಪ್ಪ, ನಿನಗಷ್ಟೇ ಅಲ್ಲಪ್ಪ, ಎಲ್ಲರಿಗೂ ಬಲ ಕೊಟ್ಟವನ ಅವನೇ ಇದ್ದಾನೆ. ನೀನೇನು ಬಲ ಪಡೆದು ಬಂದಿಯಲ್ಲ ಬ್ರಹ್ಮ, ಅವನಿಗೂ ವರ ಕೊಟ್ಟವನು, ಬಲ ಕೊಟ್ಟವನು ಅವನೇ. ಸಾಚ ಪ್ರಶಾಸನ ಸೂತ್ರಕಾರರು ಇದನ್ನು ಹೇಳ್ತಾರೆ. ಭಾಗವತದ ಇದೇ ಶ್ಲೋಕವನ್ನೇ ತಗೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಬಲ ಅವನೇ ಇದ್ದಾನೆ. ಹಿರಣ್ಯಕಶಿಪು ಒಂದು ಹಂಗೆಲ್ಲ ಅನ್ಬೇಡ, ನಿನಗೆ ಬಲ ಬೇಕಿದ್ರೆ ಅವನು ಕೊಡ್ಲಿ, ನನಗಲ್ಲ ಅವನು ಕೊಟ್ಟದ್ದು. ಎಂಥ ಅಹಂಕಾರ, ದುರಹಂಕಾರ. ಎಲ್ಲಿದ್ದಾನವ, ಮೊದಲು ಅವನನ್ನು ನೋಡಿ ಬರ್ತೇನೆ ಎಂದ ಅವನು. ಎಲ್ಲ ಕಡೆಗಿದ್ದಾನೆ. ಈ ಮಠದಲ್ಲಿ ನರಸಿಂಹದೇವರ ಸನ್ನಿಧಾನ ಬಹಳ ಇದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಕಂಬ ನೋಡ್ರಿ ನೀವು ಎಷ್ಟು, ಎಲ್ಲ ಕಡೆಗೂ ನರಸಿಂಹದೇವರಿದ್ದಾರೆ. ಕೆಲವು ಕಡೆಗೆ ಕಂಬನೇ ಇರುವುದಿಲ್ಲ. ನರಸಿಂಹದೇವರು ಎಲ್ಲಿ ಬರಬೇಕು? ಇಲ್ಲಿ ಬಹಳಷ್ಟು ಕಂಬಗಳಿವೆ, ಹೀಗಾಗಿ ನರಸಿಂಹದೇವರಿಗೆ ವಿಶೇಷ ಅವಕಾಶ ಇದೆ. ಆ ಕಂಬದೊಳಗಿದ್ದಾನೆ, ಇಲ್ಲಿದ್ದಾನೆ, ಇಲ್ಲಿದ್ದಾನೆ, ಅಲ್ಲಿದ್ದಾನೆ, ಅಲ್ಲಿದ್ದಾನೆ, ಎಲ್ಲ ಕಡೆಗಿದ್ದಾನೆ. ನೋಡಿ ಬರ್ತೇನೆ ಅವನನ್ನ ಅಂತ ಮೊದಲು ಕೈಯಲ್ಲಿ ಖಡ್ಗವನ್ನು ಹಿಡಿದು ಹೊಡಿಬೇಕು ಅಂತ ಕೊನೇ ಮೂಮೆಂಟಲ್ಲಿ ಚೇಂಜ್ ಮಾಡಿದ ಮನಸ್ಸನ್ನ. ಕೈಯಿಂದ ಹೊಡೆಯೋದ್ಯಾಕೆ, ಕಾಲಿಂದ ಒದೆಯೋಣ. ಶತ್ರುವನ್ನ ದೇವರನ್ನ ಕರೀಲಿಕ್ಕೆ ಕೈ ಯಾಕೆ ಅಂತ ಕಾಲಿಂದ ಒದ್ದಂತ ಜೋರಾಗಿ ತಾಡನ ಮಾಡಿದರೆ ಬ್ರಹ್ಮಾಂಡ ಕಟಾಹ ಸ್ಫೋಟ ಆಗಬೇಕು ಅಂತ ಶಬ್ದ ಆಯಿತಂತೆ. ಆ ಸ್ಫೋಟದ ಶಬ್ದದ ಮಧ್ಯದಲ್ಲಿ ಸ್ತಂಭದಿಂದ ನರಸಿಂಹದೇವರು ಪ್ರಾದುರ್ಭೂತರಾಗ್ತಾರೆ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಶು ಅಖಿಲೇಶು ಚಾತ್ಮನಃ ಅದೃಶ್ಯತ ಅತ್ಯದ್ಭುತ ರೂಪ ಮಧ್ವಹಂ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಬ್ರಹ್ಮದೇವರು ಆಡಿದ ಮಾತು ಸತ್ಯ ಮಾಡಬೇಕಿದೆ, ಪ್ರಹ್ಲಾದರಾಜರು ಆಡಿದ ಮಾತು ಸತ್ಯ ಮಾಡಬೇಕು. satyatmatheertharu ಹತ್ತಾರು ಅರ್ಥಗಳನ್ನು ಹೇಳಿದ್ದಾರೆ.
ಆ ಪ್ರಕಾರ ನರಸಿಂಹನಾಗಿ ದೇವರು ಪ್ರಾದುರ್ಭೂತನಾದಾಗ ನರಸಿಂಹದೇವರು ಅದು ಸಿಂಹವೂ ಮನುಷ್ಯನೂ ಪ್ರಾಣಿಯೂ ಆದ ಎರಡೂ ಸೇರಿದ ರೂಪದಿಂದ ಬಂದ ಹಿರಣ್ಯಕಶಿಪುವನ್ನ ಸಂಜೆವರೆಗೂ ಕಾದು, ಹಗಲಾಗಬಾರದು ರಾತ್ರಿ ಆಗಬಾರದು, ಸಾಯಂಕಾಲದವರೆಗೂ ಕಾದಿದ್ದು ಒಳಗಾಗಬಾರದು ಹೊರಗಾಗಬಾರದು ಅಂತ ಹೊಸ್ತಿಲಿಗೆ ದೆಹಲಿಗೆ ಕರ್ಕೊಂಡು ಹೋದ. ಹೊಸ್ತಿಲಿಗೆ ದೆಹಲಿ ಅಂತ ಕರೀತಾರೆ. ಅಲ್ಲಿ ಕರ್ಕೊಂಡು ಹೋಗಿ ತೊಡೆ ಮೇಲೆ ಹಾಕೊಂಡು, ಕೆಳಗಾಗಬಾರ್ದು ಮೇಲಾಗಬಾರ್ದು, ತೊಡೆ ಮೇಲೆ ಹಾಕೊಂಡು ಉಗುರು ತೋರಿಸಿ ಹೇಳಿದ್ನಂತೆ, ಪಾನ್ ಪಸ್ಮಾನ್ ಪುರುಹೂತ ವೈರಿ ಬಲವನ್ನು. ಆಚಾರ್ಯರು ಊರಿನ ಸ್ತೋತ್ರ ಮಾಡಿದ್ದಾರೆ, ನಖಸ್ತುತಿ ಹೇಳಿದ್ರಂತೆ ಹಿರಣ್ಯಕಶಿಪು, ಈ ಉಗುರನ್ನ ನಿನ್ನ ಬ್ರಹ್ಮ ಸೃಷ್ಟಿ ಮಾಡಿಲ್ಲ. ನೀನು ವರ ಕೇಳಬೇಕಾದ್ರೆ ಏನಂದೆ, ಏ ಬ್ರಹ್ಮ, ನೀನು ಸೃಷ್ಟಿ ಮಾಡಿದ ಆಯುಧಗಳಿಂದ ನನಗೆ ಮರಣ ಆಗ್ಬಾರ್ದು. ನೋಡಿ, ಈ ಆಯುಧ, ಈ ಉಗುರು ನಿನ್ ಬ್ರಹ್ಮ ಸೃಷ್ಟಿ ಮಾಡಿದ್ದಲ್ಲ, ನಿನ್ ಬ್ರಹ್ಮ ಸೃಷ್ಟಿ ಮಾಡಿಲ್ಲ, ಇದು ನಂದಿದು ಉಗುರು ಅಂದ್ರೆ. ಆ ಉಗುರಿನಿಂದ ಉದರವನ್ನ ಬಗದು ಕರಳನ್ನ ಕಿತ್ತಿ ತನ್ನ ಕೊರಳಲ್ಲೇ ಹಾಕಿಕೊಂಡು ದೇವರ ಮೆರೀತಾರೆ. ವಿಚಿತ್ರವಾಗಿ ಮೆರೀತಾನೆ ದೇವರು. ಮೊದಲೇ ಸಿಂಹ, ಸಿಂಹದ ಆಕಾರ, ಆ ರಕ್ತ ಬೇರೆ ಸೇಚನ, ರಕ್ತದ ಚಿಮ್ಮಿದೆ, ಕರಳನ್ನು ಬೇರೆ ಹಾಕೊಂಡಾನೆ, ಭಯಂಕರ ಉಗ್ರವಾಗಿ ಕಾಣಿಸ್ತಾನೆ ದುಷ್ಟರಿಗೆ. ಎಲ್ಲ ದೂರ ನಿಂತುಕೊಂಡಿದ್ರು. ಲಕ್ಷ್ಮೀ ದೇವರು ದೂರ ಇದ್ದರಂತೆ. ಇದು ಪ್ರಹ್ಲಾದನ ಕಾಲ, ಅವನು ಹೋಗ್ಲಿ ಮುಂದೆ ಅಂತ. ನಾವು ಯಾವಾಗಲೂ ನರಸಿಂಹದೇವರ ಜೊತೆಗೆ ಇರೋರೆ, ಪ್ರಹ್ಲಾದ ನೀ ಮುಂದೆ ಹೋಗು ಅಂತ ಮುಂದೆ ಕಳಿಸಿದ್ರಂತೆ. ಈ ಕೆಲವರು ಹೆದರಿಕೆಯಿದ್ದ ಮುಂದೆ ಕಳಿಸ್ತಿರ್ತಾರೆ, ನೀವು ಮುಂದೆ ಹೋಗ್ರಿ, ನೀವು ಮುಂದೆ ಹೋಗ್ರಿ ಅಂತ. ಹಾಗೆ ಮುದ್ರೆಗೆ ಹೋಗಬೇಕಾದ್ರೆ ನೀವು ಮುಂದೆ ಹೋಗ್ರಿ ಅಂತ ಆಚಾರದಾಗ ಮುಂದೆ ಪ್ರಹ್ಲಾದರನ್ನು ಮುಂದೆ ಕಳಿಸಿದರು. ಪ್ರಹ್ಲಾದರಾಜರು ಮುಂದೆ ಬಂದಾಗ ನರಸಿಂಹದೇವರು ಕೇಳಿದರೆ, ಅಲ್ಲೋ ಪ್ರಹ್ಲಾದ, ನನ್ನ ನೋಡಿ ನಿನಗೇನು ಹೆದರಿಕೆ ಆಗ್ಲಿಲ್ಲ, ಇಷ್ಟು ಮುಂದೆ ಬಂದು ನಿಂತುಕೊಂಡಿದ್ದೆ. ಪ್ರಹ್ಲಾದರಾಜರಲ್ಲಿ ನಿನ್ನ ನೋಡಿ ನನಗೆ ಯಾಕೆ ಹೆದರಿಕೆ ಆಗ್ಬೇಕು? ಸಿಂಹವನ್ನ ನೋಡಿ ಜಿಂಕೆ ಮರಿ ಹೆದರಿ ಓಡಿ ಹೋಗ್ತದೆ ಹೊರತು ಸಿಂಹದ ಮರಿ ಯಾಕೆ ಓಡಿ ಹೋಗ್ತದೆ? ನೀನು ಸಿಂಹ, ಸಿಂಹದ ಮರಿ ನಾನು, ನನಗೆ ಯಾಕೆ ಹೆದರಿ? ನಿನ್ನ ಹತ್ರ ಹೋಗ್ಲಿಕ್ಕೆ ಬರ್ಲಿಕ್ಕೆ ಹೆದರಿಕೆ ಏನಿಲ್ಲ ನನಗೆ. ಆಂತ್ರಸ್ರಜಃ ಕ್ಷತಜ ಕೇಸರ, ಆ ನಿನ್ನ ಕಣ್ಣು, ಆ ಕೊರಳು, ಕರಳು, ಕಣ್ಣು ಕೆಂಪಾದದ್ದು, ಆ ಹಲ್ಲುಗಳು, ತೆರೆದ ನಾಲಿಗೆ, ಯಾವುದ್ರ ಹೆದರಿಕೆ ನನಗೇನಿಲ್ಲ. ಕೆಲವರಿಗೆ ನರಸಿಂಹ ಶಾಲಿಗ್ರಾಮ ಅಂದ್ರೆ ಹೆದರಿಕೆ. ಅದನ್ನ ಆಚಾರ್ಯ ಕೊಟ್ಬಿಡ್ರಿ ಅಂತಂತಿರ್ತಾರೆ. ಬೇಡಪ್ಪ ನರಸಿಂಹ ತವಸ ಆಚಾರ್ಯಗಿರ್ಲಿ, ಏನಾದರೂ ಅವರಿಗೆ ಆಗಲಿ. ಮಠಕ್ಕೆ ಕೊಟ್ಬಿಡ್ತಾರೆ ಕೆಲವರು, ಗುಡಿಗೆ ಹೋಗ್ಬಿಡ್ರಿ. ನಮಗೆ ಮತ್ತೆ ಸಾಲಿಗ್ರಾಮ ನರಸಿಂಹ ಮತ್ತೆ ಇದು ವಾಸುದೇವ ಅದೊಂದು ಇನ್ನೊಂದು. ನಮ್ಮ ಆಲೋಚನೆ ಏನಿದೆ ಅಂದರೆ, ವಾಸುದೇವ ಏನು ಮಾಡೋದಿಲ್ಲ, ನರಸಿಂಹ ಆದ್ರೆ ತ್ರಾಸ ಕೊಡ್ತಾನೆ. ಪಾಪ ಅವನು ಯಾಕೆ ತ್ರಾಸ ಕೊಡ್ತಾನೆ? ನರಸಿಂಹದೇವರು ಇರುವುದೇ ನಮಗೆ ವಿಘ್ನಗಳ ಪರಿಹಾರಕ್ಕಾಗಿ.
ದುರಿತಾದಿ ನಿವೃತ್ತಯೇ ನರಸಿಂಹಾದಿಕ ಮನ್ಯಚ್ಚ ಆಚಾರ್ಯರಂತಾರೆ. ನರಸಿಂಹದೇವರ ಉಪಾಸನೆ ಮಾಡ್ರಿ, ಎಲ್ಲಾ ದುರಿತಗಳ ಪರಿಹಾರ ಆಗ್ತದೆ, ಎಲ್ಲಾ ವಿಘ್ನಗಳ ನಾಶ ಆಗ್ತದೆ ಅಂತ. ಅದಕ್ಕಾಗಿ ನರಸಿಂಹಾವತಾರ. ಪ್ರಹ್ಲಾದರಾಜರು ಕೂಡ ಆ ಮಾತನ್ನು ಹೇಳ್ತಾರೆ ಸ್ತೋತ್ರದಲ್ಲಿ, ಮುಂದಿನ ಜನರು ನಿನ್ನನ್ನು ಸ್ಮರಣೆ ಮಾಡುತ್ತಾರೆ, ತಮ್ಮ ವಿಘ್ನಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಾರೆ ಅಂತನ್ನುವ ಮಾತನ್ನು ಹೇಳ್ತಾರೆ. ಈ ರೀತಿ ಪ್ರಹ್ಲಾದರಾಜರು ನರಸಿಂಹದೇವರನ್ನ ಸ್ತೋತ್ರ ಮಾಡಿದ್ದಾರೆ. ಅವರನ್ನ ಅನುಗ್ರಹಿಸಿ ಬ್ರಹ್ಮದೇವರನ್ನ ಕರೆದು ಬ್ರಹ್ಮ ಕಿವ್ಯಾಗಿ ಹೇಳಿದ್ದಂತೆ ಬ್ರಹ್ಮನಿಗೆ ದೇವರು ಇನ್ನೊಮ್ಮೆ.